ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನ್ನನ್ನು ಒತ್ತಿ ನೀವು ನನಗೆ ಪ್ರೋತ್ಸಾಹ ನೀಡಿ. ಇಂದು ಜನಪ್ರಿಯ ಗಾದೆಗಳು ಭಾಗ 6. ಈ ಒಂದು ಭಾಗದಲ್ಲಿ ಕೆಲವು ಉತ್ತರ ಕರ್ನಾಟಕದ ಜನಪ್ರಿಯ ಗಾದೆಗಳನ್ನು ಸಹ ನಾನು ಹೇಳಲು ಇಚ್ಛಿಸುತ್ತೇನೆ. ಉತ್ತರ ಕರ್ನಾಟಕದ ಗಾದೆಗಳು ಕೇಳಲು ತುಂಬ ಚಂದ. ಆ ಒಂದು ಅರ್ಥದೊಂದಿಗೆ, ನನಗೆ ತಿಳಿದ ಮಟ್ಟಿಗೆ ಅರ್ಥದೊಂದಿಗೆ ಆ ಗಾದೆಗಳು ಸಹ ನಾನು ಹೇಳುತ್ತೇನೆ. ಉತ್ತರ ಕರ್ನಾಟಕದ ಗಾದೆಗಳಲ್ಲಿ ಮೊದಲನೆಯದಾಗಿ ಕೇಳೋಣ ಬನ್ನಿ. ಮನಸ್ಸಿದ್ದಂತೆ ಮಹಾದೇವ. ಶಿವಪೂಜೆಯಲ್ಲಿ ಕರಡಿ ಬಿಟ್ಟಾಗೆ ಅವರ ಹೊಟ್ಟೆ ನೋವಿಗೆ ಇವರು ಅಯವನ ತಿಂದರಂತೆ. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಹೊಟ್ಟೆ ತುಂಬಿದ ಮ್ಯಾಕೆ ಹುಗ್ಗಿ ಮುಳ್ಳು ಮುಳ್ಳು. ಆಸತ್ತು ಬೇಸತ್ತು ಅಕ್ಕನ ಮನೆಗೆ ಹೋದರೆ ಅಕ್ಕನ ಗಂಡ ಅವಕ್ಕೆಂದ. ಹನುಮಂತರಾಯ ಹಗ್ಗ ತಿಂತಬೇಕಾದರೆ ಪೂಜಾರಿ ಶಾವಿಗೆ ಬೇಡಿದಂತೆ. ಹೀಗೆ ಅನೇಕ ಉತ್ತರ ಕರ್ನಾಟಕದ ಜನಪ್ರಿಯ ಗಾದೆಗಳು ನಾನು ಹೇಳುತ್ತೇನೆ, ಬನ್ನಿ ಕೇಳೋಣ. ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ. ಹೌದು, ಶಿವಪೂಜೆ ಮಾಡುವಾಗ ಯಾರಾದರೂ ಮಧ್ಯದಲ್ಲಿ ಬಂದರೆ ಆ ಒಂದು ಪೂಜೆಗೆ ಅಡೆತಡೆ ಉಂಟಾಗುವುದು. ಅದೇ ರೀತಿ ನಾವು ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಿರುವಾಗ ಹಾಗೂ ಮುಖ್ಯವಾಗಿ ಯಾರೊಂದಿಗಾದರೂ ನಾವು ಮಾತನಾಡುತ್ತಾ ಇರುವಾಗ ಬೇರೆ ಯಾರೋ ಮಧ್ಯೆ ಬಂದು ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ನಮ್ಮ ಮಧ್ಯೆ ನಡೆಯುತ್ತಿರುವ ಮಾತುಗಳಿಗೆ ಅಡ್ಡ ಬರುತ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತಾರೆ, ಶಿವಪೂಜೆಯಲ್ಲಿ ಕರಡಿ ಬಂದಂತೆ. ಅಂದರೆ ನಾವು ಶಿವಪೂಜೆಯನ್ನು ಮಾಡುತ್ತಿರುವಾಗ ಕರಡಿ ಬಂದರೆ ಯಾವ ರೀತಿ ತೊಂದರೆ ಆಗುವುದು, ಯಾವ ರೀತಿ ಪೂಜೆಗೆ ನಿಲ್ಲುವುದು, ಅದೇ ರೀತಿ ನಾವು ಮುಖ್ಯವಾಗಿ ಯಾರೊಂದಿಗೋ ನಾವು ರಹಸ್ಯವಾಗಿ ಅಥವಾ ಏನೋ ಒಂದು ವಿಷಯವನ್ನು ಮಾತನಾಡುತ್ತಿರುವಾಗ ಮಧ್ಯದಲ್ಲಿ ಬಂದು ಆ ಒಂದು ವಿಷಯಕ್ಕೆ ಅಡೆತಡೆಯನ್ನು ಉಂಟು ಮಾಡುತ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುವುದು, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ. ಮನಸ್ಸಿದ್ದಂತೆ ಮಹಾದೇವ. ಹೌದು, ನಮ್ಮ ಮನಸ್ಸು ಒಳ್ಳೆಯದಾಗಿದ್ದರೆ ಆ ಒಂದು ಕೆಲಸ ಮುಂದೆ ಎಂದಾದರೂ ಒಳ್ಳೆಯದೇ ಆಗುತ್ತೆ. ಅಂದರೆ ನಮ್ಮ ಮನಸ್ಸು ಒಳ್ಳೆಯದಿದ್ದರೆ ಆ ಮಹಾದೇವ, ಆ ಪರಶಿವ, ಆ ಪರಮಾತ್ಮ ನಮಗೆ ಒಳ್ಳೆಯದೇ ಮಾಡುತ್ತಾನೆ. ಹಾಗೆ ಈ ಒಂದು ಗಾದೆ ಬರುತ್ತದೆ, ಮನಸ್ಸಿದ್ದಂತೆ ಮಹಾದೇವ. ನಾವು ಒಳ್ಳೆಯ ಕೆಲಸವನ್ನು ಮಾಡುತ್ತಿರುವಾಗ ಆ ಮಹಾದೇವ ಪರಮೇಶ್ವರನು ನಮಗೆ ಸಹಾಯ ಮಾಡುತ್ತಾನೆ. ಮೊದಲು ಮೊದಲು ಸ್ವಲ್ಪ ತೊಂದರೆ ಆಗಬಹುದು, ನಂತರ ನಮ್ಮ ಮನಸ್ಸು ಒಳ್ಳೆಯದಾಗಿದ್ದರೆ, ನಾವು ಬೇರೆಯವರಿಗೆ ಒಳ್ಳೆಯದನ್ನೇ ಬಯಸುತ್ತಾ ಇದ್ದರೆ, ಒಳ್ಳೆಯ ಹಿತವಾದ ಮಾತನ್ನೇ ಆಡುತ್ತಾ ಇದ್ದರೆ, ಮುಂದೆ ಒಂದು ದಿನ ಯಾವತ್ತಾದರೂ ನಮಗೆ ಆ ದೇವರು, ಆ ಮಹಾದೇವ ಒಳ್ಳೆಯದೇ ಮಾಡುತ್ತಾನೆ. ಆದ್ದರಿಂದ ನಮ್ಮ ಮನಸ್ಸು ಒಳ್ಳೆಯದಾಗಿದ್ದರೆ ನಮ್ಮ ಒಂದು ಜೀವನವು ಸುಖಮಯವಾಗಿ ಇರುತ್ತದೆ ಹಾಗೂ ನಮ್ಮ ಮಕ್ಕಳು ಸಹ ಚೆನ್ನಾಗಿ ಇರುತ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ಬರುತ್ತದೆ, ಮನಸ್ಸಿದ್ದಂತೆ ಮಹಾದೇವ. ಹೊಟ್ಟೆ ತುಂಬಿದ ಮ್ಯಾಕೆ ಹುಗ್ಗಿ ಮುಳ್ಳು ಮುಳ್ಳು. ಹೌದು, ಯಾವುದೇ ಒಂದು ಕೆಲಸದಲ್ಲಿ ಆಗಲಿ, ಆ ಒಂದು ಕೆಲಸ ಆದಮೇಲೆ, ಸಂಪೂರ್ಣವಾದ ಮೇಲೆ ನಮಗೆ ಅದರ ಮೇಲೆ ಅಷ್ಟೊಂದು ಆಸಕ್ತಿ ಇರುವುದಿಲ್ಲ. ಅದೇ ರೀತಿ ನಾವು ಹೊಟ್ಟೆ ತುಂಬ ತಿಂದ ಮೇಲೆ ಆ ಒಂದು ಆಹಾರವು ಚೆನ್ನಾಗಿ ಕಾಣುವುದಿಲ್ಲ. ಹೊಟ್ಟೆ ಹಸಿದಾಗ ನಮಗೆ ಆಹಾರ ಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ಆದರೆ ಹೊಟ್ಟೆ ತಿಂದ ಮೇಲೆ ಇದು ಸರಿಯಿಲ್ಲ, ಇದರಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ ಎಂದು ಇಲ್ಲ ಸಲ್ಲದ ಮಾತಾಡುತ್ತಾರೆ. ಇದರ ಅರ್ಥ ಏನೆಂದರೆ, ನಾವು ಯಾವುದೇ ಒಂದು ಕೆಲಸ ಮಾಡುವಾಗ ಆ ಮನಸ್ಫೂರ್ತಿಯಾಗಿ ಆ ಕೆಲಸ ಆದ ನಂತರ ನಾವು ಆ ಕೆಲಸದ ಬಗ್ಗೆ ತಿರಸ್ಕಾರ ಮಾಡುವಾಗ ಆ ಕೆಲಸವೇ ಸರಿಯಿಲ್ಲ, ಅದೇನು ಮಹಾ ದೊಡ್ಡ ಕೆಲಸ ಎಂದು ಹೇಳುತ್ತಾರೆ. ಅಂದರೆ ನಾವು ಯಾವುದೇ ಕೆಲಸವನ್ನು ಸಂಪೂರ್ಣ ಮಾಡುವವರೆಗೂ ಆ ಒಂದು ಕೆಲಸದಲ್ಲಿ ಆಸಕ್ತಿ ಇರುತ್ತದೆ. ಅದು ಆಗುವವರೆಗೂ ನಮಗೆ ಆತುರ ಕಾತುರ ಎಲ್ಲ ಇರುತ್ತೆ. ಆ ಕೆಲಸ ಸಂಪೂರ್ಣವಾದ ಮೇಲೆ ಅದೇನು ಮಹಾ ದೊಡ್ಡ ಕೆಲಸ, ಯಾರು ಬೇಕಾದರೂ ಮಾಡಬಹುದು ಎಂದು ಹೇಳುತ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ, ಉತ್ತರ ಕರ್ನಾಟಕದ ಜನಪ್ರಿಯ ಗಾದೆ, ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳ್ಳು ಮುಳ್ಳು ಎಂದು ಈ ಗಾದೆ ನೆನಪಿಗೆ ಬರುತ್ತದೆ. ಹೆಚ್ಚಾದರೆ ಕುತ್ತು. ಹೌದು, ತುತ್ತು ಹೆಚ್ಚಾದರೆ ಎಂದರೆ ನಾವು ಮಾಡುವ ಊಟ ಎಷ್ಟು ತಿನ್ನಬೇಕು ಅಷ್ಟನ್ನೇ ತಿನ್ನಬೇಕು. ಅತಿ ಹೆಚ್ಚು ತಿಂದರೆ ಏನಾಗುತ್ತೆ? ತೊಂದರೆ ಆಗುತ್ತೆ. ತೊಂದರೆ ಆಗುತ್ತೆ ಅಂದರೆ ಕುತ್ತು. ಕುತ್ತು ಅಂದರೆ ಅರ್ಥ ಹೆಚ್ಚು. ನಾವು ಎಷ್ಟು ನಮಗೆ ಆಹಾರ ಸೇವಿಸಲು ಸಾಧ್ಯವೋ ಅಷ್ಟನ್ನೇ ತಿನ್ನಬೇಕು. ಅತಿ ರುಚಿಯಾಗಿದೆ ಎಂದು ನಾವು ಹೆಚ್ಚು ತಿಂದರೆ ಅದು ಅಜೀರ್ಣವಾಗಿ ಇಲ್ಲ ಸಲ್ಲದ ಅನಾರೋಗ್ಯಕ್ಕೆ ನಾವು ಈಡಾಗಬೇಕಾಗುತ್ತೆ. ಅಂತಹ ಸಮಯದಲ್ಲಿ ತುತ್ತು ಹೆಚ್ಚಾದರೆ ಕುತ್ತು. ಯಾವುದೇ ಒಂದು ಕೆಲಸವಾಗಲಿ ನಾವು ಅತಿ ಹೆಚ್ಚು ಅದನ್ನು ಮಾಡೋಕ್ಕೆ ಹೋದರೆ ಅದು ತೊಂದರೆಯೇ ಆಗುತ್ತೆ. ಅಂದರೆ ಅಮೃತವೂ ಸಹ ನಮಗೆ ವಿಷವಾಗುತ್ತೆ. ಅಂದರೆ ನಾವು ಯಾವುದೇ ಒಂದು ಅತಿ ಆಸೆಯಾಗಿ ಯಾವುದೇ ಕೆಲಸವನ್ನು ಮಾಡಲು ಅತಿಯಾಗಿ ಮಾಡಲು ಹೋದರೆ ಅದರಿಂದ ನಮಗೆ ತೊಂದರೆ ಆಗುತ್ತೆ. ಹಣ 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 ಬೇಕು ಬೇಕು ಎಂದು ನಾವು ಸಿಕ್ಕಾಪಟ್ಟೆ ಎಲ್ಲರಿಗೂ ಮೋಸ ಮಾಡುತ್ತಾ, ಎಲ್ಲರಿಗೂ ದುರುಪಯೋಗ ಮಾಡುತ್ತಾ, ಹಣವನ್ನು ಸಂಪಾದನೆ ಮಾಡುತ್ತಾ ಮಾಡುತ್ತಾ ಹೋದರೆ ಅದು ಒಂದು ದಿನ ನಮಗೆ ಕುತ್ತು. ಕುತ್ತು ಅಂದರೆ ತೊಂದರೆ ಆಗೇ ಆಗುತ್ತೆ. ಆ ಹಣ ಎಲ್ಲಿ ಇಡಬೇಕು, ಏನು ಮಾಡಬೇಕು, ಇನ್ಕಮ್ ಟ್ಯಾಕ್ಸ್ ಅವರು ಏನು ಹೇಳಬೇಕು, ಬ್ಯಾಂಕಲ್ಲಿ ನಾವು ಹಣ ಇಟ್ಟರೆ ಸರ್ಕಾರಕ್ಕೆ ಗೊತ್ತಾಗುತ್ತೆ, ಅದನ್ನು ಎಲ್ಲಿ ಬಚ್ಚಿಡಬೇಕು ಎಂದು ತೊಂದರೆ ಆಗುತ್ತೆ. ಅದೇ ರೀತಿ ನಮಗೆ ಕಳ್ಳಕಾಕರ ಭಯವೂ ಹೆಚ್ಚಾಗುತ್ತೆ. ಅದೇ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಸಂಪಾದನೆ ಮಾಡಿದರೆ ಒಳ್ಳೆಯದು. ಇಲ್ಲದೆ ಹೋದರೆ ತೊಂದರೆ ಗ್ಯಾರಂಟಿ ಆಗೇ ಆಗುತ್ತೆ. ಅಂದರೆ ತುತ್ತು ಬರೀ ಊಟ ಒಂದೇ ಹೆಚ್ಚಾದರೆ ಅಲ್ಲ, ಹಣವೂ ಸಹ ಹೆಚ್ಚಾದರೆ ನಮಗೆ ತೊಂದರೆಯೇ ಆಗುತ್ತೆ. ಅದೇ ರೀತಿ ತುತ್ತು ಹೆಚ್ಚಾದರೆ ಕುತ್ತು ಎಂಬುದು ಈ ಗಾದೆಯ ಒಳ ಅರ್ಥ. ಋಣಾನುಬಂಧಂ ಪತಿ ಪತ್ರಿ ಸುತಾಲಯಂ. ಹೌದು, ನಮಗೆ ಎಷ್ಟು ಋಣ ಇರುತ್ತೋ ಅಷ್ಟೇ ನಾವು ಗಳಿಕೆ ಮಾಡಲು ಸಾಧ್ಯ. ಹಾಗೂ ನಾವು ಏನು ಒಂದು ನಮ್ಮ ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿರ್ತೀವೋ, ಏನು ನಮಗೆ ಪುಣ್ಯದ ಫಲ ಇರುತ್ತೋ ಆ ಫಲಕ್ಕೆ ತಕ್ಕಂತೆ ನಮಗೆ ಮಕ್ಕಳು, ಹೆಂಡತಿ, ಕೆಲಸ, ಮನೆ ಇವೆಲ್ಲ ಆಗಲು ಸಾಧ್ಯ. ಅಂದರೆ ಋಣಾನುಬಂಧ. ಋಣಾನುಬಂಧಂ ಪತಿ ಪತ್ರಿ ಸುತಾಲಯಂ ಎಂದು ಹೇಳುತ್ತಾರೆ. ಅಂದರೆ ನಮ್ಮ ಒಂದು ಋಣ ಎಷ್ಟು ಇರುತ್ತೋ ಅದಕ್ಕೆ ತಕ್ಕಂತೆ ನಮ್ಮ ಮಕ್ಕಳು, ನಮ್ಮ ಹೆಂಡತಿ, ನಮ್ಮ ಒಂದು ಕೆಲಸ, ನಮ್ಮ ಒಂದು ಹಣ ಗಳಿಸುವ ಒಂದು ರೀತಿ ಇವೆಲ್ಲವೂ ಅದಕ್ಕೆ ಒಂದು ಲಿಮಿಟಾಗಿ ಇರುತ್ತೆ. ನಾವು ಅದಕ್ಕಿಂತ ಹೆಚ್ಚು ಆಸೆ ಪಡೆಯಲು ಸಾಧ್ಯವಿಲ್ಲ. ಹಾಗೂ ನಮ್ಮ ಋಣ ಎಷ್ಟಿರುತ್ತೋ ಅಷ್ಟು ಮಾತ್ರ ನಾವು ಪಡೆಯಲು ಸಾಧ್ಯವೆಂದು ಈ ಒಂದು ಗಾದೆಯ ಅರ್ಥ. ಹರೆಯದಾಗ ಹಂದಿನೂ ಚೆನ್ನಾಗೇ ಕಾಣುತ್ತೆ. ಅಂದರೆ ಹರೆಯದಾಗ ಅಂದರೆ ಯೌವನ ಇದ್ದಾಗ ಹಂದಿ ಮರಿ ಆಗಲಿ, ನಾಯಿ ಮರಿ ಆಗಲಿ, ಬೆಕ್ಕಿನ ಮರಿ ಆಗಲಿ ನೋಡಲು ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ಎತ್ತುಕೊಂಡು ಅಪ್ಪಿ ಮುದ್ದಾಡಬೇಕು ಎನ್ನುವ ಆಸೆಯೂ ಆಗುತ್ತೆ. ಅದೇ ಅದು ದೊಡ್ಡದಾದ ಮೇಲೆ ಅದು ಹಂದಿ ಆಗಲಿ, ನಾಯಿ ಆಗಲಿ, ಬೆಕ್ಕು ಆಗಲಿ ಅಷ್ಟು ಸುಂದರವಾಗಿ ಇರುವುದಿಲ್ಲ. ಆಮೇಲೆ ಅದು ಗಲೀಜಾಗಿರುತ್ತೆ ಎಂದು ಎತ್ತಿಕೊಳ್ಳಲು ನಾವು ಸ್ವಲ್ಪ ದೂರವಾಗುತ್ತೇವೆ. ಅದೇ ರೀತಿ ಯೌವನದಲ್ಲಿ ಅಂದರೆ ಒಂದು ಚಿಕ್ಕ ವಯಸ್ಸಿನಲ್ಲಿ ನೋಡಲು ಚೆನ್ನಾಗೇ ಕಾಣುತ್ತಾರೆ ಹೆಣ್ಣು ಮಕ್ಕಳು. ಅದೇ ವಯಸ್ಸಾದ ವಯಸ್ಸಾದ ನಂತರ ಅವರು ವಯಸ್ಸಿಗೆ ತಕ್ಕಂತೆ ಅವರ ರೂಪವು ಬದಲಾಗುತ್ತೆ, ಆ ರೂಪವು ಬದಲಾಗುತ್ತೆ. ಅದೇ ರೀತಿ ಯೌವನದಲ್ಲಿ ಹಂದು ಚೆಂದ ಕಾಣುತ್ತೆ ಎಂಬುವ ಒಂದು ಗಾದೆ ಆ ಒಂದು ಸಮಯದಲ್ಲಿ ನೆನಪಿಗೆ ಬರುತ್ತದೆ. ಕಾಯುವನೇ ಕೆಂಡವಾದಾಗ ಕಾಪಾಡುವನು ಯಾರು? ಹೌದು, ನಮಗೆ ಕಾಪಾಡುವವನು ಯಾರು? ಆ ಪರಮಾತ್ಮ, ಆ ದೇವರು. ಅವರೇ ನಮ್ಮ ಮೇಲೆ ಮುನಿಸಿಕೊಂಡರೆ, ದೇವರೇ ಮುನಿಸಿಕೊಂಡರೆ ನಮಗೆ ಕಾಪಾಡುವವರು ಯಾರು? ಹಾಗೆ ನಮ್ಮನ್ನು ಯಾರು ಸಾಕಿ ಸಲಹಿಸ್ತಾರೋ ನಮ್ಮ ತಂದೆ ತಾಯಿ, ಅವರೇ ನಮ್ಮ ಮೇಲೆ ಕೋಪ ಮಾಡಿಕೊಂಡರೆ ನಮಗೆ ನೋಡಿಕೊಳ್ಳುವವರು ಯಾರು? ಅದೇ ರೀತಿ ಆ ದೇವರು ಯಾವ ರೀತಿ ನಮಗೆ ನೋಡಿಕೊಳ್ಳುತ್ತಾನೋ, ನಮಗೆ ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ತಮ್ಮಂದಿರು ಅವರು ನೋಡಿಕೊಳ್ಳುತ್ತಾರೆ. ಅವರೇ ವಿರುದ್ಧವಾದಾಗ ನಮಗೆ ನೋಡಿಕೊಳ್ಳುವವರು ಯಾರು? ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಅಂದರೆ ನಮಗೆ ತಂದೆ ತಾಯಿ ಅವರು ವಿರುದ್ಧವಾದಾಗ ನಮ್ಮ ಜೀವನವು ಸ್ವಲ್ಪ ಕಷ್ಟವಾಗುವುದು ಎಂಬುದು ಈ ಒಂದು ಗಾದೆಯ ಅರ್ಥ. ಇದೊಂದು ಜನಪ್ರಿಯ ಗಾದೆ. ಬಡವರ ಮನೆಯ ಊಟ ಚೆನ್ನ, ಶ್ರೀಮಂತರ ಮನೆಯ ನೋಟ ಚೆನ್ನ. ಹೌದು, ಎಲ್ಲರಿಗೂ ಈ ಅನುಭವ ಆಗೇ ಇರುತ್ತದೆ. ನಾವು ಬಡವರ ಮನೆಗೆ ಹೋದರೆ ಅವರು ನಮಗೆ ಮನೆ ಚಿಕ್ಕದಿದ್ದರೂ ಪ್ರೀತಿಯಿಂದ ನಮಗೆ ವಿವಿಧವಾದ ಅಡಿಗೆಯನ್ನು ಮಾಡಿ ಬಡಿಸುತ್ತಾರೆ. ಹಾಗೂ ನಮ್ಮ ಮುಂದೆ ಕುಳಿತುಕೊಂಡು ಮಾತನಾಡುತ್ತಾ ಅವರು ಆ ಅಡುಗೆಯನ್ನು ಬಡಿಸುತ್ತಾ ಇರಬೇಕಾದರೆ ನಮಗೆ ಆ ರುಚಿ ರುಚಿಯಾದ ಊಟವನ್ನು ತಿನ್ನುವ ಒಂದು ಮಜಾನೇ ಬೇರೆ ಇರುತ್ತೆ. ಅದೇ ನಾವು ಶ್ರೀಮಂತರ ಮನೆ ನೋಡಲು ಮಾತ್ರ ಚಂದ, ಸುಂದರವಾಗಿರುತ್ತೆ. ಅಲಂಕಾರಿಕ ವಸ್ತುಗಳಿಂದ ಮನೆಯು ಸುಂದರವಾಗಿರುತ್ತೆ. ಆದರೆ ಅವರ ಮನೆಯ ಊಟ ಅಷ್ಟು ಚೆನ್ನಾಗಿ ಇರುವುದಿಲ್ಲ. ಚೆನ್ನಾಗಿ ಇರುವುದಿಲ್ಲ ಅನ್ನೋದ್ರಿಂದ ಅವರು ಪ್ರೀತಿ ತೋರಿಸುವುದು ಕಡಿಮೆ ಇರುತ್ತದೆ. ನಮಗೆ ಊಟಕ್ಕೆ ಕರೆಯುತ್ತಾರೆ, ಕರೆದು ಕುಂಡಿಸುತ್ತಾರೆ. ಆಮೇಲೆ ನಮಗೆ ಊಟವನ್ನು ಯಾರು ಹಾಕುತ್ತಾರೆ? ಆ ಮನೆಯ ಕೆಲಸದವಳು ಊಟವನ್ನು ಬಡಿಸುತ್ತಾಳೆ. ಅವರು ಮತ್ತೆ ನಮಗೆ ಸ್ವಲ್ಪ ಹೊತ್ತು ಮಾತಾಡಿ ಎಲ್ಲೋ ಹೋಗಿಬಿಡುತ್ತಾರೆ. ಅಂದರೆ ನಮಗೆ ಅಷ್ಟೊಂದು ಪ್ರೀತಿ ಅವರು ತೋರಿಸುವುದಿಲ್ಲ. ಊಟಕ್ಕೇನೋ ಕರೀತಾರೆ, ಆದರೆ ಆ ಊಟ ಮಾಡುವ ಸಮಯದಲ್ಲಿ ಅವರು ಇರುವುದಿಲ್ಲ ಹಾಗೂ ಪ್ರೀತಿಯಿಂದ ಮಾತನಾಡುವುದಿಲ್ಲ. ಅದೇ ನಾವು ಬಡವರ ಮನೆಗೆ ಹೋದಾಗ ಅವರು ಪ್ರೀತಿಯಿಂದ ನಮ್ಮ ಮುಂದೆ ಕುಳಿತುಕೊಂಡು ನಮಗೆ ಬೇಕಾದ ತಿಂಡಿ ತಿನಿಸುಗಳನ್ನು ಬೇಡ ಬೇಡ ಎಂದರು ತಗೊಳ್ಳಿ ತಗೊಳ್ಳಿ ಎಂದು ಬಡಿಸುತ್ತಾ ಪ್ರೀತಿಯಿಂದ ಊಟವನ್ನು ಬಡಿಸುತ್ತಾರೆ. ಅದೇ ಶ್ರೀಮಂತರ ಮನೆಯ ಸೋಗು ಅಂದರೆ ಆ ಸುಂದರ ಒಂದು ಮನೆಯನ್ನು ನೋಡುತ್ತಾ ನೋಡುತ್ತಾ ನಾವು ಸವಿಯಬೇಕೇ ಹೊರತು ಅವರ ಪ್ರೀತಿಯನ್ನು ಹಾಗೂ ಆ ಊಟವನ್ನು ನಾವು ಸವಿಯಲು ಸಾಧ್ಯವಿಲ್ಲ. ಊಟಕ್ಕೆ ಕರೆದು ಅವರು ಊಟದಲ್ಲಿ ಕುಳ್ಳಿರಿಸಿ ಆ ಮನೆ ಕೆಲಸದವಳಿಗೆ ಊಟವನ್ನು ಬಡಿಸಲು ಹೇಳಿ ಅವರು ಬೇರೆ ಕಡೆ ಹೋಗಿಬಿಡುತ್ತಾರೆ. ಅಂದರೆ ಅಷ್ಟೊಂದು ಪ್ರೀತಿ ಇರುವುದಿಲ್ಲ. ಆಗ ನಮಗೆ ಆ ಊಟದ ರುಚಿಯೂ ನಮಗೆ ಸವಿಯುವುದಿಲ್ಲ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತೆ. ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ನೋಟ ಚಂದ. ಪ್ರಿಯ ಗಾದೆ, ಎಲ್ಲರಿಗೂ ಗೊತ್ತಿರುವ ಈ ಒಂದು ಗಾದೆ ಎಷ್ಟು ಮುಖ್ಯವಾಗಿದೆ ಅಂದರೆ, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಹೌದು, ಉಪ್ಪು ತಿಂದವನು ಅಂದರೆ ಒಂದು ಯಾವುದೇ ಒಂದು ಕೆಟ್ಟ ಕೆಲಸಗಳು, ಕಾನೂನಿಗೆ ವಿರುದ್ಧವಾಗಿ ಕೆಲಸಗಳನ್ನು ಮಾಡುವನು ಹಾಗೂ ಕಳ್ಳತನ ಮಾಡುವುದು, ಮೋಸ ಮಾಡುವುದು, ದರೋಡೆ ಮಾಡುವುದು, ಈ ಒಂದು ಎಲ್ಲ ಕೆಲಸಗಳಿಂದ, ಅಂದರೆ ಕೆಟ್ಟ ಕೆಲಸಗಳು, ಅದು ಉಪ್ಪು ತಿಂದ ಮೇಲೆ ಬಾಯಾರಿಕೆ ಆಗೇ ಆಗುತ್ತೆ. ಅಂದರೆ ಒಂದು ಕೆಟ್ಟ ಕೆಲಸ ಮಾಡಿದ ಮೇಲೆ ನಾವು ಹಾಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಈಗಿಲ್ಲದಿದ್ದರೆ 10 ವರ್ಷವಾದರೂ ಆ ಒಂದು ಶಿಕ್ಷೆಯನ್ನು ನಾವು ಅನುಭವಿಸಲೇಬೇಕು. ಆ ಶಿಕ್ಷೆಗೆ ಗುರಿ ಆಗಲೇಬೇಕು. ಅಂದರೆ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಎಂದರೆ ಉಪ್ಪು ತಿಂದ ಮೇಲೆ, ಅಂದರೆ ಒಂದು ಕೆಟ್ಟ ಒಂದು ಕೆಲಸ ಮಾಡಿದ ಮೇಲೆ ಅದಕ್ಕೆ ತಕ್ಕ ಶಿಕ್ಷೆ. ಅಂದರೆ ನಾವು ನೀರು ಯಾವಾಗ ಕುಡಿತೀವೋ ಉಪ್ಪು ತಿಂದ ಮೇಲೆ, ಅದೇ ರೀತಿ ಒಂದು ಕೆಟ್ಟ ಒಂದು ಕೆಲಸ ಮಾಡಿದ ಮೇಲೆ ನಾವು ಆ ಶಿಕ್ಷೆ ಅನುಭವಿಸಲು ಸಹ ಸಿದ್ಧವಾಗಿರಬೇಕು ಎಂಬುದೇ ಈ ಒಂದು ಗಾದೆಯ ಅರ್ಥ. ಎಲ್ಲರ ಮನೆ ದೋಸೆ ತೂತೆ. ಹೌದು, ಎಲ್ಲರ ಮನೆಯಲ್ಲೂ ದೋಸೆ ಹಾಕಿದರೆ ಅದು ದೋಸೆ ತೂತಿದ್ದೇ ಇರುತ್ತೆ. ಅದೇನು ಎಲ್ಲರ ಚಪಾತಿ ರೀತಿ ಆಗಲು ಸಾಧ್ಯವೇ ಇಲ್ಲ. ಅದೇ ರೀತಿ ಎಲ್ಲರ ಮನೆಯಲ್ಲೂ ತಮ್ಮ ತಮ್ಮ ಕಷ್ಟ ಸುಖ ಇದ್ದೇ ಇರುತ್ತೆ. ಕಷ್ಟ ಯಾರಿಗೆ ಇರುವುದಿಲ್ಲ ಹೇಳಿ? ದೊಡ್ಡವರಿಗೆ ದೊಡ್ಡ ಕಷ್ಟ ಇರುತ್ತೆ, ಸಣ್ಣವರಿಗೆ ಸಣ್ಣ ಕಷ್ಟ ಇರುತ್ತೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ನಾವು ಯಾರ ಮನೆಯಲ್ಲಿ ದೋಸೆ ಹಾಕಿದರೂ ಆ ದೋಸೆ ತೂತಾಗೆ ಇರುತ್ತದೆ. ಅದೇ ರೀತಿ ಅವರವರ ಯೋಗ್ಯತೆಗೆ ತಕ್ಕಂತೆ, ಅವರ ಅವರ ಒಂದು ಅನುಭವಕ್ಕೆ ತಕ್ಕಂತೆ, ಅವರವರಿಗೆ ಕಷ್ಟ ಸುಖದ ಅನುಭವದಲ್ಲಿ ಇರುವಾಗ ಅವರಿಗೆ ಕಷ್ಟ ಬಂದೇ ಬರುತ್ತೆ. ಅಂದರೆ ಎಲ್ಲರ ಮನೆಯಲ್ಲಿಯೂ ಅವರಿಗೆ ತಕ್ಕಂತೆ ಆ ಕಷ್ಟಗಳು ಇದ್ದೇ ಇರುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಅಂದರೆ ಎಲ್ಲರ ಮನೆಯ ದೋಸೆ ತೂತೆ ಆಗಿರುತ್ತೆ, ಅಂದರೆ ಎಲ್ಲರಿಗೂ ಕಷ್ಟ ಬಂದೇ ಬರುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸದೇ ಇರಲ್ಲ. ಹೌದು, ನಾವು ಈ ಜಗತ್ತಿನಲ್ಲಿ ಹುಟ್ಟಿದ ಮೇಲೆ ಯಾವುದಾದರೂ ಒಂದು ನಮ್ಮ ಒಂದು ಯೋಗ್ಯತೆಗೆ ತಕ್ಕಂತೆ, ನಮ್ಮ ಒಂದು ವಿದ್ಯೆಗೆ ತಕ್ಕಂತೆ, ನಮ್ಮ ಒಂದು ಶಕ್ತಿಗೆ ತಕ್ಕಂತೆ ಒಂದು ಕೆಲಸವನ್ನು ಮಾಡೇ ಮಾಡುತ್ತೇವೆ. ಆ ಕೆಲಸಕ್ಕೆ ತಕ್ಕಂತೆ ಸಂಪಾದನೆಯು ಸಹ ಆಗುತ್ತೆ. ಅದೇ ರೀತಿ ನಮಗೆ ದೇವರು ಹುಟ್ಟಿಸಿದ ಮೇಲೆ ಈ ಪ್ರಪಂಚದಲ್ಲಿ ಅದಕ್ಕೆ ತಕ್ಕಂತೆ ನಾವು ಮಾಡಿದ ಪುಣ್ಯ ಕರ್ಮ, ಅದಕ್ಕೆ ತಕ್ಕಂತಹ ಪ್ರತಿಫಲ ನಮ್ಮ ಯೋಗ್ಯತೆಗೆ ತಕ್ಕಂತೆ ದೇವರು ಯಾವುದಾದರೂ ಒಂದು ಕೆಲಸವನ್ನು ಕೊಟ್ಟೇ ಕೊಡುತ್ತಾನೆ. ಅದು ಕೊಟ್ಟರೆ ಮಾತ್ರ ತಾನೇ ನಾವು ಜೀವಿಸಲು ಸಾಧ್ಯ. ಆ ದೇವರು ನಮ್ಮ ಒಂದು ಶಕ್ತಿ, ನಮ್ಮ ಒಂದು ಬುದ್ಧಿವಂತಿಕೆಯನ್ನು ನೋಡಿ ಅದಕ್ಕೆ ತಕ್ಕಂತಹ ಕೆಲಸವನ್ನು ಸಹ ಕೊಡುತ್ತಾನೆ. ಕೊಟ್ಟರೆ ಆಗ ನಾವು ಅದರಲ್ಲಿ ಸಂಪಾದನೆಯನ್ನು ಮಾಡಿ ಬದುಕಬಹುದು. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸದೇ ಇರುತ್ತಾನೆ. ಅಂದರೆ ಹುಲ್ಲು ಮೇಯಿಸದೇ ಇದ್ದರೆ ಸಂಪಾದನೆ ಮಾಡದೇ ಇರಲು ಸಾಧ್ಯವೇ? ದೇವರು ಯಾವುದಾದರೂ ಒಂದು ದಾರಿಯನ್ನು ತೋರಿಸುತ್ತಾನೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಆಗಬಾರದ್ದು ಮಾಡಿದ್ರೆ ಆಗಬಾರದ್ದು ಆಗುತ್ತೆ. ಹೌದು, ಯಾವುದೇ ಒಂದು ವಿಷಯವಾಗಲಿ ಪ್ರಪಂಚದಲ್ಲಿ ಯಾವುದು ನ್ಯಾಯಯುತವಾಗಿ ಎಲ್ಲರಿಗೂ ಒಪ್ಪುವಂತಹ ಒಂದು ಕೆಲಸವನ್ನು ಮಾಡುತ್ತಾ ಇದ್ದರೆ ನಮಗೆ ಒಳ್ಳೆಯದೇ ಆಗುತ್ತೆ. ಅದನ್ನು ಬಿಟ್ಟು ಇಲ್ಲ ಸಲ್ಲದ ಕಾನೂನು ವಿರುದ್ಧವಾಗಿ ಇನ್ನೊಬ್ಬರಿಗೆ ಮೋಸ ಮಾಡುತ್ತಾ ಇನ್ನೊಬ್ಬರ ಹಣವನ್ನು ನಾವು ತಿನ್ನುತ್ತಾ ಇದ್ದರೆ ಒಂದಿಲ್ಲ ಒಂದು ದಿನ ನಮಗೆ ಆಗಬಾರದ್ದು ಆಗೇ ಆಗುತ್ತೆ. ಆಗಬಾರದ್ದು ಅಂದರೆ ಕೆಟ್ಟದ್ದು, ಕೆಟ್ಟದ್ದು ಆಗೇ ಆಗುತ್ತೆ. ಒಳ್ಳೆಯತನ ಇದ್ದರೆ ಮಾತ್ರ ಬದುಕಲು ಸಾಧ್ಯ. ಅದನ್ನು ಬಿಟ್ಟು ನಾವು ಕೆಟ್ಟತನವನ್ನು ಬೆಳೆಸಿಕೊಳ್ಳುತ್ತಾ ಹೋದರೆ ಮುಂದೊಂದು ದಿನ ನಮಗೆ ಕಷ್ಟ ಆಗುತ್ತೆ ಹಾಗೂ ಆಗಬಾರದ್ದು ಆಗುತ್ತೆ. ಆದುದರಿಂದ ನಾವು ಸತ್ಯ, ಧರ್ಮ, ನ್ಯಾಯಯುತವಾಗಿ ಯಾರಿಗೂ ಮೋಸ ಮಾಡದೆ, ಯಾರಿಗೂ ತೊಂದರೆ ಕೊಡದೆ ಇದ್ದರೆ ಮುಂದೆನೂ ಸಹ ನಮಗೆ ಜೀವನ ಸುಖವಾಗಿ ಇರುತ್ತೆ. ಅದನ್ನು ಬಿಟ್ಟು ಈಗ ಹಣ ಸಂಪಾದನೆಗೆ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡುತ್ತಾ ಹೋಗಿ ಇನ್ನೊಬ್ಬರಿಗೆ ಮೋಸ ಮಾಡುತ್ತಾ ಹೋದರೆ ಮುಂದೊಂದು ದಿನ ಆ ಹಣ ನಮ್ಮಲ್ಲಿ ಉಳಿಯುವುದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಅವರು ಇನ್ಯಾರೋ ಬಂದು ಹಣವನ್ನೆಲ್ಲ ತೆಗೆದುಕೊಂಡು ಹೋಗುತ್ತಾರೆ. ಈಗಾಗಲೇ ನಾವು ಕೆಲವು ಟಿವಿಯೆಲ್ಲ ನೋಡ್ತಾ ಇರ್ತೇವೆ. ಲೋಕಾಯುಕ್ತವರು ಇಡೀ ಅವರ ಒಂದು ಜೀವನದಲ್ಲಿ ಸಂಪಾದನೆ ಮಾಡಿರ್ತಕ್ಕಂತಹ ಹಣ, ಸಂಪಾದನೆ ಅಂದರೆ ಲಂಚ, ಲಂಚ ಪಡೆದು ಮಾಡಿರ್ತಕ್ಕಂತಹ ಒಂದು ಹಣವನ್ನು ಕಡೆಯಲ್ಲಿ ಲೋಕಾಯುಕ್ತವರು ಬಂದು ಎಲ್ಲವನ್ನು ತೆಗೆದುಕೊಂಡು ಹೋಗಿಬಿಡುತ್ತಾರೆ. ಅದೇ ರೀತಿ ಮಾಡಬಾರದ್ದು ಅಂದರೆ ಲಂಚವನ್ನು ತೆಗೆಯುತ್ತಾ ಇದ್ದರೆ, ಇನ್ನು ಆಗಬಾರದ್ದು ಅಂದರೆ ಎಲ್ಲವೂ ಹಣ ಒಂದು ಸರ್ಕಾರದ ಪಾಲಿಗೆ ಆಗುತ್ತೆ, ಆಗಬಾರದ್ದು ಆಗುತ್ತೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ, ಕರ್ಪೂರ ತಿಪ್ಪೆಗೆಸೆದರೂ ಅದರ ಸುವಾಸನೆಯನ್ನು ಅದು ಬಿಡುವುದೇ ಹೌದು. ಅಂದರೆ ಈ ಒಂದು ಗಾದೆಯ ಅರ್ಥ, ಕರ್ಪೂರ ಎಂದರೆ ಒಂದು ಒಳ್ಳೆಯ ಗುಣ. ಒಳ್ಳೆಯ ಗುಣ ಅದು ಎಲ್ಲೇ ಇದ್ದರೂ, ತಿಪ್ಪೆಯಲ್ಲಿರಲಿ, ಕಸದಲ್ಲಿರಲಿ, ಎಲ್ಲೇ ಇರಲಿ, ಆ ಒಳ್ಳೆಯ ಗುಣವನ್ನು ಬಿಡುವುದಿಲ್ಲ. ಅದೇ ರೀತಿ ಒಳ್ಳೆಯ ವ್ಯಕ್ತಿ ಶ್ರೀಮಂತನಿರಲಿ, ಬಡವನಿರಲಿ, ಯಾರೇ ಇರಲಿ, ಆ ಒಂದು ಒಳ್ಳೆಯ ಗುಣ ಬಿಡಲು ಸಾಧ್ಯವಿಲ್ಲ. ಯಾರೇ ಏನೇ ಹೇಳಿದರೂ ಆ ಒಂದು ನಡತೆ ಅವನಿಗೆ ಬದಲಾಗುವುದಿಲ್ಲ. ನೋಡಿ, ಸತ್ಯ ಹರಿಶ್ಚಂದ್ರ ರಾಜನಾಗಿದ್ದರೂ ಸತ್ಯವನ್ನೇ ಹೇಳುತ್ತಿದ್ದ, ಹಾಗೂ ಸ್ಮಶಾನದಲ್ಲಿ ಇದ್ದರೂ ಸಹ ಸತ್ಯವನ್ನೇ ಹೇಳುತ್ತಿದ್ದ. ಅದೇ ರೀತಿ ಕರ್ಪೂರವು ಎಲ್ಲೇ ಇರಲಿ, ದೇವಸ್ಥಾನದಲ್ಲಿ ಇದ್ದರೂ ಅದೇ ಒಂದು ಒಳ್ಳೆಯ ಸುವಾಸನೆ ಬರುವುದು, ಅದೇ ಮಶಾಣದಲ್ಲಿ ಇದ್ದರೂ ಸಹ ಅದೇ ಅದರ ಸುವಾಸನೆಯು ಒಳ್ಳೆಯದಾಗೇ ಇರುತ್ತೆ. ಅದೇ ರೀತಿ ಒಳ್ಳೆಯ ವ್ಯಕ್ತಿ ಎಲ್ಲೇ ಇದ್ದರೂ ಒಳ್ಳೆಯನಾಗೇ ಇರುತ್ತಾನೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಸ್ನೇಹಿತರೆ, ಈ ಗಾದೆಗಳನ್ನು ಕೇಳಿದ್ರಲ್ಲ, ಈ ಉತ್ತರ ಕರ್ನಾಟಕದ ಕೆಲವು ಗಾದೆಗಳು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿರುತ್ತೇನೆ. ಇದರ ಅರ್ಥ ಬೇರೆ ಏನಾದರೂ ಇದ್ದರೆ ನೀವು ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೂ ಈ ಗಾದೆಗಳು ಇದೇ ರೀತಿ ನಾನು ಎಲ್ಲ ಕಡೆ ಸಂಗ್ರಹ ಮಾಡಿ ನಿಮಗೆ ತಿಳಿಸುತ್ತಾ ಇರುತ್ತೇನೆ. ಹಾಗೂ ನನ್ನ ಈ ಚಾನಲ್ Sathyapriya KGL621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬಟನ್ನನ್ನು ಒತ್ತಿ ಹಾಗೂ ಆಲ್ ನೋಟಿಫಿಕೇಷನ್ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಬರುವುದು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರಿಗೂ ನಮಸ್ಕಾರ.